ಭಾಗ್ಯ ಸತ್ತೆ ನೋಡ್ಕೊಂಡೋಗು. ಲೋಪರ್ ಮುಂಡೇರ, ನಮ್ ಗಿಡನೇ ಆಗ್ಬೇಕಾ ನಿಮ್ಗೆ? ನಮ್ದೇ ಆಗ್ಬೇಕಾ ಹೇಳಿ? ಯಾಕೆ ಮಗ? ಅಲ್ಲ ಕಣತೆ, ಒಂದ್ ವಾರದಿಂದ ಒಂದು ಹೂ ಕಿತ್ತಿಲ್ಲ ಕಣತೆ. ನಾನು ಮನೆ ಪೋಟು ಕಾಯ್ತೇವೆ ಅಂತ ಬಿಟ್ಟಿವ್ನಿ, ಮುಂಡೇರ್ ನೋಡತ್ತೆ ಒಂದು ಹೂ ಬಿಟ್ಟಿಲ್ಲ ಕಣತೆ. ನಾನು ಕತ್ ಕೆಡ್ಸೋತಿ ಇಂಥ ಕೆಲಸ ಮಾಡೋದು. ಯಾವಾಗ ನೋಡಿದ್ರು ಕದೀತಾರಲ್ಲ ಮಗ ನಿಮ್ಮ ಹಿತ್ಲಲ್ಲಿ. ಕಣತೆ, ಅದೇ ಕೆಲಸ ಆಗ್ಬಿಟ್ಟದ ಅವ್ರಿಗೆ, ಅದೇ ಕೆಲಸ ಆಗ್ಬಿಟ್ಟದೆ. ಇನ್ ಏನ್ ಮಾಡೋರು? ಅವ್ರಿವ್ರ ಹಿತ್ಲ ಹುಡ್ಕದೆ ಅಲ್ವಾ ಕೆಲಸ ಅವ್ರಿಗೆ ಮೂರತ್ತುವೆ. ಅದೇ ಇನ್ನು ಯಾರು ಬರಕಿಲ್ಲ ಕಣತೆ, ಅವ ಅಮ್ಮನೇ ಬರೋದು ಕಣತೆ. ನಾವ್ ಇಲ್ದೆ ಹೋಗಿ ನೋಡ್ಕೊಳ್ಳೋದು, ಬಂದು ಕಿತ್ಕೊ ಹೋಗೋದು ಕಣತೆ. ಯಾರ್ಸು ಚೆನ್ನಾಗಿ ಅವಳನ್ನ ಉಗಿ, ಇನ್ನೊಂದಿನ ಬರಬಾರ್ದು. ಗತ್ಕೆಟ್ ಮುಂಡೇರ, ದರಿದ್ರು ಮುಂಡೇರ, ನಮ್ಗಿರ್ದವೆ ಆಗ್ಬೇಕಂದ್ರೆ ಹೂವು ನಿಮ್ಗೆ. ಇಲ್ಲಾಂದ್ರೆ ನಿಮ್ ದೇವ್ರು ನಿಮ್ಮ ಮನೆ ಬಿಟ್ಟು ಹೊಂಟೋಗ್ಬಿಟ್ಟದ? ನಿಮ್ಮ ಮನೇಲಿ ಇರಕ್ಕಿಲ್ವೇನೋ ನಿಮ್ ದೇವ್ರು? ಕಂಡೋರ್ ಇತ್ಲದ್ ಮರ್ಸು ಅಂತ ಹೇಳೋದು ನಿಮ್ ದೇವ್ರು. ಮರ್ಸು ಕದ್ ಮರ್ಸು ಅಂತ. ಕಂಡೋರ್ ಇತ್ಲಲ್ಲಿ ಏನ್ ಬೆಳ್ದವ್ರೆ ಅನ್ನೋದೇ ನಿಮ್ ಕೆಲಸ, ಇನ್ನೇನು ಇಲ್ಲ. ಅವ್ರ ಇತ್ಲು ತಡ್ಕೊ ಕತ್ಕೊಂಡ್ ಕತ್ಕೊಂಡ್ ಹೋಗ್ತಾ ಮನೆ ಮಡಿಕಳಿ. ಎಷ್ಟ್ ದಿನ ಮಡಿಕೊಂಡಾರ ಬಾ ಮಗ, ಎಷ್ಟ್ ದಿನ ಕದ್ದೋರ ದಿನ ಸಿಗಾಕೊಳ್ಳೋದೇ ಅಲ್ವಪ್ಪ. ಕಣತೆ, ನಮ್ಮ ಇತ್ಲಲ್ಲಿ ಒಂದೇನು ಬೆಳೆಯಂಗಿಲ್ಲ. ಏನ್ ಬೆಳ್ದವ್ರೆ ಅನ್ನೋದೇ ಕಾಯ್ತಿರ್ತಾರೆ. ನಾವ್ ಒಂಚೂರು ಮರಿ ಆಗದೆ ಕಡೆ ಕಿತ್ಕೊಂಡ್ ಕಿತ್ಕೊಂಡ್ ಹೋಗ್ಬಿಡ್ತಾರೆ ಕಣತೆ. ಅದೇ ದೇವ್ರಿಗಾಯ್ತವೆ ಅಂತ ಬಿಟ್ಕೊಂಡ್ರೆ ಮುಂಡೆ ಒಂದು ಹೂವಿಲ್ದಂಗ್ ಮಾಡೋರಲ್ಲ ಜನವ್ರೆ ಕಂತಕೋ. ಅವ್ರಿಗೆ ಅದೇ ಕೆಲಸ, ಕದ್ ಕದ್ ಮಾಡಗದೆ. ಅವ್ರ ಮನೆ ಏನು ಉದ್ದಾರ ಆಗದೆ? ಕದ್ ಕದ್ ಮಾಡಿ ಮಾಡಿ ಅವ್ರ ಮನೆ ಉದ್ದಾರ ಮಾಡ್ಕೊತವ್ರಕಂತೆ. ಅಯ್ಯೋ, ನಾವೇನ್ ದೇವ್ರ ಮಾಡವತ್ತೆ? ಅವ್ರಂಗ ದೇವ್ರ ಮಾಡವ? ಅವರೇ ದೇವ್ರ ಮಾಡೋದು. ಗಿಡ ನಮ್ ಗಿಡ ನಮ್ ಮುಂಗಟ್ಟು ನಮ್ನೇ ಹುಡುಕ್ತಿರ್ತಾರೇನೋ, ಏನ್ ಬೆಳ್ದೋಳೆ ಏನ್ ಬೆಳ್ದೋಳೆ, ಬಾಗಿಕರ್ ಮನೆ ಬಾಗಿಕರ್ ಮನೆ ಅಂತ. ಅವ್ರ ಕಿತ್ತಾಗ ಅವ್ರ ಕೈಗೆ ಆ ವಾರ ಕಡಿ ನಿಲ್ವಲ್ಲ ಮುಂಡೇರ. ಇನ್ನೊಂದ್ಸಲ ಕಾಣಿಸಿ ನಾನು ಇಚ್ಚಲೆ ಅವಳಾದ್ರುವೆ. ಎಷ್ಟು ಗುರು ನಾಚಿಕೆ ಇಲ್ಲ, ಎಷ್ಟಿದ್ರು ಮಾನ ಮರ್ಯಾದೆ ಇಲ್ಲ. ಎಷ್ಟಂತ ಉಗ್ಗೆ ನೀವ್ಕೆ ಕಿತ್ತೋ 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 ಕೂತವ್ರಲ್ಲ. ಬಾ ಮಗ ತಗೆ, ಎಷ್ಟ ಮೂಲ ಹುಡುಗರಿಗೂ ಗುದ್ರಬೇಕೆ ಮಾನ ಮರ್ಯಾದೆ ಆಯ್ತಾ? ಬಾ ಬಾ.